ಮನುಷ್ಯ ವರ್ಸಸ್ artificialintelligence, ನಾಳೆಯ ಉದ್ಯೋಗ ಯಾರದು? 10,000 ಉದ್ಯೋಗ ಕಡಿತ, 12,000 ಉದ್ಯೋಗ ಕಡಿತ, ದೊಡ್ಡ ನಿರುದ್ಯೋಗಕ್ಕೆ ಕೃತಕ ಬುದ್ಧಿಮತ್ತೆ ಕಾರಣ, ಜೆಫ್ರಿ ಹಿಂಟನ್. ನಮಸ್ಕಾರ ಸ್ನೇಹಿತರೆ, ಈಗಂತೂ ಎಲ್ಲಿ ನೋಡಿದರೂ ಉದ್ಯೋಗ ಕಡಿತದ ವಾರ್ತೆಯನ್ನೇ ಕೇಳಲ್ಪಡುತ್ತಿದೆ. The economic times ವಾರ್ತಾಪತ್ರಿಕೆ ಹೇಳುತ್ತೆ, 10,000ಕ್ಕೂ ಅಧಿಕ ಉದ್ಯೋಗ ಕಡಿತ 2025ರಲ್ಲಿ ಆಗುತ್ತದೆ ಎಂದು. ಕಾರಣ ಕೃತಕ ಬುದ್ಧಿಮತ್ತೆ ಅಥವಾ artificialintelligence. ಸ್ನೇಹಿತರೆ, ಇತ್ತೀಚೆಗೆ TCSಲ್ಲಿ 12,000 ಉದ್ಯೋಗ ಕಡಿತದ ಸುದ್ದಿಯನ್ನು ನೀವೆಲ್ಲರೂ ಕೇಳಿದ್ದೀರಾ. ಇದಕ್ಕೆ ಒಂದು ಕಾರಣ ಅದು AI ಚಾಲಿತ ಆಟೋಮೇಷನ್. ಸ್ನೇಹಿತರೆ, ಈ ಒಂದು ಕೃತಕ ಬುದ್ಧಿಮತ್ತೆ ರಿಪಿಟೇಟಿವ್ ಜಾಬ್ಸ್ ಅಂದರೆ ಕಾಲ್ ಸೆಂಟರ್ಸ್ ಆಗಲಿ, ಡಾಟಾ ಎಂಟ್ರಿ ಜಾಬ್ಸ್ ಆಗಿರಲಿ, ಇವೆಲ್ಲದಕ್ಕೆ ಒಂದು ಕುತ್ತನ್ನು ತರುವಂತಹ ಎಲ್ಲ ಸನ್ನಿವೇಶಗಳು ಕಾಣಬರುತ್ತಿದೆ. ಯಾಕೆಂದರೆ programmer artificialintelligence through the repetitive ಜಾಬ್ಸನ್ನ ಅದನ್ನು ಕ್ಲಿಯರಾಗಿ ರಿಪ್ಲೇಸ್ ಮಾಡುವಂತಹ ಎಲ್ಲ ತರಹದ ಸನ್ನಿವೇಶಗಳು ಕಾಣಬರುತ್ತಿದೆ. ಉದ್ಯೋಗವನ್ನು ಕಳೆದುಕೊಳ್ಳುತ್ತಿರುವಂತಹ ತುಂಬ ಜನರು ಹೇಳುವಂತಿರುವಂಥ ಸಂಗತಿ ಎಂದರೆ, ಅವರ ರಿಪಿಟೇಟಿವ್ ಟಾಸ್ಕನ್ನು ಅವರು ಯಾವುದೇ ಥರದ ಅಪ್ಡೇಟ್ ಮಾಡಿಕೊಳ್ಳದೆ, ತಮ್ಮ ಸ್ಕಿಲ್ಗಳನ್ನು ಅಪ್ಡೇಟ್ ಮಾಡಿಕೊಳ್ಳದೆ ಆ ಒಂದು ಸ್ಟ್ಯಾಗ್ನೆಂಟ್ ಸಿಚುವೇಶನ್ ಇದ್ದದೇ ಮೂಲ ಕಾರಣ ಆಗಿದೆ. ಸ್ನೇಹಿತರೆ, ಈ ಕಾರ್ಪೊರೇಟ್ ಜಗತ್ತಿನಲ್ಲಿ ತಮ್ಮ ಉದ್ಯೋಗವನ್ನು ದೃಢಪಡಿಸಿಕೊಳ್ಳಬೇಕಂದ್ರೆ ಅದಕ್ಕೆ ಮೊದಲ ಪರಿಹಾರ ಎಂದರೆ ಅದು ರೀಸ್ಕಿಲ್ಲಿಂಗ್ ಆ್ಯಂಡ್ ಅಪ್ಸ್ಕಿಲ್ಲಿಂಗ್. ತಮ್ಮನ್ನು ತಾವು ತಮ್ಮ ಕೌಶಲ್ಯವನ್ನು ಅಭಿವೃದ್ಧಿಗೊಳಿಸ್ತಾ ಬರುವಂಥದ್ದು. Continuous learning is very important in order to survive in the corporate field ಅಂತ ಒಂದು ತರಹದ ಸ್ಟಡಿ ಹೇಳಲ್ಪಡುತ್ತದೆ. ಸ್ನೇಹಿತರೆ, ಇದಕ್ಕೋಸ್ಕರ ನಿಮ್ಮನ್ನು ನೀವು ಬದಲಾಯಿಸಿಕೊಳ್ತಾ ಇರಬೇಕು. ಅಂದರೆ ಕಾರ್ಪೊರೇಟ್ ಫೀಲ್ಡ್ ಹೇಗೆ ತನ್ನನ್ನು ಅಡ್ವಾನ್ಸ್ ಮಾಡಿಕೊಳ್ತದೋ ಅದರ ತಕ್ಕಂತೆ ಜನರು ತಮ್ಮ ಸ್ಕಿಲ್ಗಳನ್ನು ಅಪ್ಡೇಟ್ ಮಾಡಿಕೊಡ್ತಾ ಅದಕ್ಕೆ ಅಡಾಪ್ಷನ್ ಆಗ್ತಾ ಹೋಗಬೇಕಾಗುತ್ತದೆ. ಇದು ಮೊದಲ ತರಹದ ಪರಿಹಾರ ಆಗಿದೆ. ಸೆಕೆಂಡ್ ತರಹದ ಪರಿಹಾರ ಎಂದರೆ AI ಅನ್ನು ಒಂದು ಸಾಧನವಾಗಿ, ತಮ್ಮ ಕೆಲಸದ ಒಂದು ಸಾಧನವಾಗಿ ಅದನ್ನು ಉಪಯೋಗಿಸಿಕೊಳ್ತಾ ಬರ್ತಿದ್ದರೆ ತಮ್ಮ ಪ್ರೊಡಕ್ಟಿವಿಟಿಯನ್ನು ಈಸಿಯಾಗಿ ಇಂಪ್ರೊವೈಸ್ ಮಾಡಿಕೊಳ್ಳಬಹುದು ಎಂದು ಹೇಳಬಹುದಾಗಿದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ತಮ್ಮ ಕೆಲಸದಲ್ಲಿ ಅಳವಡಿಸಿಕೊಳ್ಳದೆ, ಅದನ್ನು ರೆಸಿಸ್ಟೆಂಟ್ ಮಾಡದೆ, ಯಾಕೆಂದರೆ ಜಗತ್ತು ಮುಂದುವರಿದು ಹೋಗಿದೆ. ಅದಕ್ಕೋಸ್ಕರ artificialintelligence ಅನ್ನು ತಮ್ಮ ಕೆಲಸದಲ್ಲಿ ಒಂದು ಉಪಕರಣವಾಗಿ ಉಪಯೋಗಿಸಿಕೊಂಡು ಅದರಿಂದ ತಮ್ಮ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಿಕೊಳ್ಳಬಹುದಾಗಿದೆ. ಸ್ನೇಹಿತರೆ, ಸ್ಟ್ಯಾನ್ಫೋರ್ಡ್ ಮತ್ತು MIT study ಪ್ರಕಾರ ಕೃತಕ ಬುದ್ಧಿಮತ್ತೆ 14% ಉದ್ಯೋಗದ ಕಾರ್ಯಕ್ಷಮತೆಯನ್ನು ಉತ್ತಮಗೊಳಿಸಿದೆ ಎಂದು ಹೇಳಬರುತ್ತದೆ. ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸನ್ನು ಯಾರು ತಮ್ಮ ಉದ್ಯೋಗದಲ್ಲಿ ಉಪಯೋಗಿಸಿಲ್ಲವೋ ಅವರ productivity 14% compare to those who are Implemented AI in their work, ಅವ್ರಿಗೆ ಕಂಪೇರ್ ಮಾಡಿದ್ರೆ 14% ಕಮ್ಮಿ ಆಗಿದೆ. ಆದರೆ ಯಾರು ತಮ್ಮ ಎಐಯನ್ನು ತಮ್ಮ ಕಾರ್ಯಕ್ಷಮತೆ, ತಮ್ಮ ಉದ್ಯೋಗ ಕಾರ್ಯಕ್ಷಮತೆ ಅದನ್ನು ಉಪಯೋಗಿಸಿಕೊಳ್ತಾರೋ ಅವ್ರ ಪ್ರೊಡಕ್ಟಿವಿಟಿ ಇಂಪ್ರೂವೈಸ್ ಆಗಿದೆ ಎಂದು ಈ ಸ್ಟ್ಯಾನ್ಫೋರ್ಡ್ ಮತ್ತು MIT study ಹೇಳುತ್ತದೆ. ಒಟ್ಟಾರೆ ಇಲ್ಲಿಂದ ತಿಳಿದು ಬರ್ತದೆ, ಯಾರು ಎಐಯನ್ನು ಒಂದು ಉಪಕರಣದ ರೀತಿಯಲ್ಲಿ ಉಪಯೋಗಿಸುತ್ತಾರೋ ಅದರಿಂದ ಅವರು ಪ್ರಗತಿಯನ್ನು ಕಾಣಲು ಸಾಧ್ಯ. ಸ್ನೇಹಿತರೆ, ಕಂಟಿನ್ಯೂಸ್ ಅಪ್ಡೇಟಿಂಗ್ skills ತುಂಬ ಮುಖ್ಯವಾಗಿದೆ ಕಾರ್ಪೊರೇಟ್ ಫೀಲ್ಡಲ್ಲಿ. ಯಾಕೆಂದರೆ ಕಾರ್ಪೊರೇಟ್ ಜಗತ್ತು ತನ್ನನ್ನು ತಾನು ಅಡ್ವಾನ್ಸ್ ಮಾಡಿಕೊಳ್ಳುತ್ತಾ ಬರುತ್ತಿದೆ. ಈಗ ಎಂಪ್ಲಾಯರ್ ತನ್ನ ಕಾಸ್ಟ್ ಎಫೆಕ್ಟಿವ್ ನೋಡಿಕೊಳ್ಳಲು ಯಾವ ಥರದ ಚೀಪ್ ಆ್ಯಂಡ್ ಬೆಸ್ಟಲ್ಲಿ ತನ್ನ ಕಾರ್ಯಕ್ಷಮತೆಯನ್ನು ಇಂಪ್ರೊವೈಸ್ ಮಾಡಿಕೊಳ್ಳಲು ಸಾಧ್ಯ ಎಂದು ಎಂಪ್ಲಾಯರ್ ಚಿಂತೆ ಮಾಡ್ತಾ ಇದ್ದಾನೆ. ಇದಕ್ಕೆ ಒಂದು ತರಹದ ಸಾಧನವಾಗಿ artificialintelligence ಒಂದು ಅವನ ಕೈಗೆ ಸಿಕ್ಕಿದೆ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರ ನೀವು ಉದ್ಯೋಗವನ್ನು ಪಡೆದುಕೊಂಡು ದೃಢವಾಗಿರಬೇಕೆಂದರೆ artificialintelligenceನ್ನು ಯಾವ ತರಹದ ಅದನ್ನು ಒಂದು ಉಪಕರಣವಾಗಿ ಉಪಯೋಗಿಸಿಕೊಂಡು ನಿಮ್ಮ ಒಂದು ಕಾರ್ಯಕ್ಷಮತೆಯನ್ನು ಇಂಪ್ರೊವೈಸ್ ಮಾಡಬಹುದೆಂದು ನೋಡಿಕೊಳ್ಳಬಹುದು. ಯಾರು ತಮ್ಮ ಕಾರ್ಯಕ್ಷಮತೆಯನ್ನು ಹೆಚ್ಚಿಸಿಕೊಳ್ಳದೆ, ಆ ಕಂಟಿನ್ಯೂಸ್ ಅಪ್ಡೇಟ್ ಇಲ್ಲದೆ ಒಂದು ಸ್ಟ್ಯಾಗ್ನೆಂಟ್ ಸಿಚುವೇಶನ್ ಇರ್ತಾರೋ ಅವರು ತಮ್ಮ ಉದ್ಯೋಗಕ್ಕೆ ತಾವೇ ಕುತ್ತನ್ನು ಕಂಡುಕೊಳ್ಳುತ್ತಾ ಇರ್ತಾರೆ ಎಂದು ಹೇಳಬಹುದು. ಸ್ನೇಹಿತರೆ, ನಿಮ್ಮ ಒಂದು ಸ್ಕಿಲ್ಸನ್ನು ಇಂಪ್ರೊವೈಸ್ ಯುಡೆಮಿ ಆಗಿರಲಿ ಅಥವಾ ಕೋರ್ಸೆರಾ ಆಗಿರಲಿ, ಈ ಥರದ ಪ್ಲ್ಯಾಟ್ಫಾರ್ಮಲ್ಲಿ ಒಂದು ನಿಮಗೆ ಸಂಬಂಧಪಟ್ಟ ಕೋರ್ಸನ್ನು ಬೈ ಮಾಡಿಕೊಂಡು ನಿಮ್ಮ ಥರದ ಸ್ಕಿಲ್ಸ್ಗಳನ್ನು, ನಿಮಗೆ ಯಾವುದೇ ಬೇಕಾದ ಸ್ಕಿಲ್ಸ್ಗಳನ್ನು ಅಡ್ವಾನ್ಸ್ ಮಾಡಿಕೊಳ್ಳಿ. ಇದರಿಂದ ನಿಮಗೆ ಉಪಯೋಗ ಆಗುತ್ತದೆ. ನಿಮ್ಮ ಒಂದು ಉದ್ಯೋಗದಲ್ಲಿ ದೃಢವಾಗಿ ಸ್ಥಿರವಾಗಿ ನಿಲ್ಲಲು ಸಾಧ್ಯವೆಂದು ಹೇಳಬಹುದು ಸ್ನೇಹಿತರೆ. ಇದೇ ತರಹದ ಉದ್ಯೋಗದ ಮಾಹಿತಿ ಅಥವಾ ಕರೆಂಟ್ ಅಫೇರ್ಸ್ ಅಥವಾ ಎಲ್ಲ ತರಹದ ಮಾಹಿತಿಗಳಿಗಾಗಿ ನನ್ನ ಚಾನಲನ್ನು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.